ಆಸ್ತಿ ತೆರಿಗೆ ಕಟ್ಟದವರಿಗೆ ಶಾಕ್ ಕೊಡಲಿಕ್ಕೆ ಮುಂದಾಗ್ತಾ ಇದೆ B B M P. ಯಾಕೆಂದ್ರೆ ಇಲ್ಲಿಯವರೆಗೂ ಕೂಡ ತೆರಿಗೆಯನ್ನ ಉಳಿಸಿಕೊಂಡವರಿಗೆ ಇದು ಶಾಕಿಂಗ್ ನ್ಯೂಸ್. ವಾಣಿಜ್ಯ ಕಟ್ಟಡಗಳ ವಿರುದ್ಧ B B M P ಕಾರ್ಯಾಚರಣೆ ಮಾಡ್ತಾ ಇದೆ. ವಾಣಿಜ್ಯ ಕಟ್ಟಡಗಳ ವಿರುದ್ಧ ಬಿಬಿಎಂಪಿಯ ಕಾರ್ಯಾಚರಣೆ ಇದು. ತೆರಿಗೆ ಕಟ್ಟದಂತ ವಾಣಿಜ್ಯ ಕಟ್ಟಡಗಳ ಚರಾಸ್ತಿ ಜಪ್ತಿಗೆ ಸಜ್ಜಾಗ್ತಾ ಇದೆ. ವಾಣಿಜ್ಯ ಕಟ್ಟಡಗಳ ಆಸ್ತಿ, ಕಾರು ಸೇರಿ ಚರಾಸ್ತಿ ಮತ್ತು ಸ್ಥಿರಾಸ್ತಿ ಎರಡನ್ನೂ ಕೂಡ ಸೀಸ್ ಮಾಡಲಿಕ್ಕೆ B B M P ಸಜ್ಜಾಗ್ತಾ ಇದೆ. ಚರಾಸ್ತಿ ಜಪ್ತಿ ಮಾಡಿ ಹರಾಜು ಹಾಕಲಿಕ್ಕೆ B B M P ಯೋಜನೆಯನ್ನ ರೂಪಿಸ್ತಾ ಇದೆ. ಇವತ್ತಿನಿಂದ B B M P ಕಂದಾಯ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾರೆ. ನೋಡಿ ಏನಾಗುತ್ತೆ, ಕಮರ್ಷಿಯಲ್ ಬಿಲ್ಡಿಂಗ್ಸ್ ಏನಿದೆ, ವಾಣಿಜ್ಯ ಕಟ್ಟಡಗಳು, ಆ ತೆರಿಗೆಯನ್ನು ಕಾಲಕಾಲಕ್ಕೆ ಕಟ್ಟದೆ ಹೋದರೆ ಬಿ ಬಿ ಎಂ ಪಿಗೆ ಆದಾಯದ ಕೊರತೆ ಆಗುತ್ತೆ. ಹೇಳಿ ಕೇಳಿ ಬೆಂಗಳೂರಿನ ಮಹಾನಗರದಲ್ಲಿ ಅನೇಕ ವಾಣಿಜ್ಯ ಕಟ್ಟಡಗಳಿದ್ದಾವೆ. ವಾಣಿಜ್ಯ ಕಟ್ಟಡಗಳಿಗೆ ತೆರಿಗೆ ಅನೇಕ ಜನ ಉಳಿದುಕೊಂಡಿದ್ದಾರೆ. ಎಷ್ಟು ಉಳಿದು ಉಳಿದೆ ಅಂತ ಹೇಳಿದ್ರೆ ಕೋಟ್ಯಂತರ ರೂಪಾಯಿ ಉಳ್ಕೊಂಡಿದೆ. ಒಂದೊಂದು ಕಟ್ಟಡಕ್ಕೆ ಕೋಟ್ಯಂತರ ರೂಪಾಯಿ ಬಾಕಿ ಉಳ್ಕೊಂಡಿದೆ. ಅದರಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಿದ್ದಾವೆ, ದೊಡ್ಡ ದೊಡ್ಡ ಸಂಕೀರ್ಣಗಳಿದ್ದಾವೆ, ವಾಣಿಜ್ಯ ಸಂಕೀರ್ಣಗಳಿದ್ದಾವೆ. ಸೊ ಹೀಗಾಗಿ ವಾಣಿಜ್ಯ ಕಟ್ಟಡಗಳ ತೆರಿಗೆಯನ್ನು ಉಳಿಸ್ಕೊಳ್ತಾರೆ. ಯಾಕೆಂತ ಹೇಳಿದ್ರೆ ಸೆಟಲ್ಮೆಂಟಿಗೆ ಬರ್ಬೋದೇನೋ, ಒಂದು ಒಂದು ಕೋಟಿ ಉಳಿಸ್ಕೊಂಡ್ರೆ ಬನ್ನಿ ಸೆಟಲ್ ಮಾಡೋಣ ಅಂಥೇಳಿ ಒಂದು ಅರವತ್ತು ಲಕ್ಷಕ್ಕೆ ಸೆಟಲ್ ಮಾಡಿಬಿಡ್ತಾರೆ. ಸೊ ಈ ರೀತಿಯ ಅನೇಕ ರೀತಿಯ ನಡೆಯುತ್ತೆ. ಈ ಪ್ರಾಪರ್ಟಿ ಟ್ಯಾಕ್ಸ್ ವಿಷಯದಲ್ಲಿ ಅನೇಕ ರೀತಿಯ ಸೆಟಲ್ಮೆಂಟ್ಗಳು ನಡೆಯುತ್ತೆ. ಸೊ ಆ ಕಾರಣಕ್ಕಾಗಿ ಈ ಬಿ ಬಿ ಎಂ ಪಿಯ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಕಿ ಕಟ್ಟದವರ ವಿರುದ್ಧ ಇದೀಗ ತೆರಿಗೆ ವಸೂಲಾತಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರಂತೆ. ನೋಡೋಣ ಎಷ್ಟು ಕ ಎಷ್ಟು ವಸೂಲಿ ಆಗುತ್ತೆ ಅಂತ ಹೇಳಿ. ಜೊತೆಗೆ ಚರಾಸ್ತಿ ಸ್ಥಿರಾಸ್ತಿ ಜಪ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಕೂಡ ನೋಡಬೇಕಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಈ ಪ್ರಾಪರ್ಟಿ ಟ್ಯಾಕ್ಸ್ ಬಾಕಿ ಉಳಿಸ್ಕೊಂಡಿರೋರೇ ಜಾಸ್ತಿ ಕಟ್ಟದವ್ರಿಗೆ ಕಟ್ಟಿದವರಿಗಿಂತ ಅಂತ. ಈ ಕಟ್ಟದೇ ಹೋದರೆ ನಾವೀಗ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ, ಆಗುತ್ತಾ ಇದೆಲ್ಲ ಅಂತ?
ದಶರಥ್, ಪ್ರಮುಖವಾಗಿ ಈ ಬಾರಿ ಬಿಬಿಎಂಪಿಯ ಕಂದಾಯ ಅಧಿಕಾರಿಗಳು ಸಾಕಷ್ಟು ಪರಿಶ್ರಮವನ್ನ ಹಾಕಿ ಅಂದ್ರೆ ಕಂದಾಯ ವಸೂಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಕೆಲವೊಂದಿಷ್ಟು ಜನ ತೆರಿಗೆ ಕಟ್ಟದೆ ಕಳ್ಳಾಟವನ್ನ ಮುಂದುವರಿಸಿರುವಂತ ಹಿನ್ನೆಲೆಯಲ್ಲಿ ಇದೀಗ ಬಿಬಿಎಂಪಿಯ ಅಧಿಕಾರಿಗಳು ಖುದ್ದಾಗಿ ಅಖಾಡಕ್ಕಿಳಿದಿರುವಂತದ್ದು. ಯಾರ್ಯಾರು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಿಲ್ವೋ ಅಂತವರ ಅಂತವರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತಿಂದಲೇ ಅಂದ್ರೆ ಬಿಬಿಎಂಪಿಯಲ್ಲಿ ಆಸ್ತಿ ತೆರಿಗೆಯನ್ನ ಕಟ್ಟದೇ ಇರುವಂತವರ ಒಂದು ಲಿಸ್ಟ್ ಅನ್ನ ತೆಗೆದುಕೊಂಡು ಹೋಗಿ ಅಂದ್ರೆ ವಲಯವಾರು ಅವರು ಅಧಿಕಾರಿಗಳು ಹೋಗಿ ಅವರ ಆಸ್ತಿಗಳನ್ನ, ಚರಾಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ಳೋಕೆ ಇವತ್ತು ಸಿದ್ಧರಾಗಿದ್ದಾರೆ. ಇವತ್ತು ಯಾರ್ಯಾರು ಈ ಒಂದು ಹೆಚ್ಚಿನ ಪ್ರಮಾಣದ ಆಸ್ತಿ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ ಅವರೆಲ್ಲರ ಆಸ್ತಿ ತೆರಿಗೆಗೆ ಸಂಬಂಧಪಟ್ಟಂತೆ ಅವರ ಒಂದು ಚಿರಾಸ್ ಅಂದ್ರೆ ಸ್ಥಿರಾಸ್ತಿಗಳನ್ನ ಮತ್ತು ಚರಾಸ್ತಿಗಳನ್ನ ವಶಪಡಿಸಿಕೊಂಡು ಅದನ್ನ ಹರಾಜು ಹಾಕಿ ಹರಾಜಿನಲ್ಲಿ ಬರುವಂತಹ ಹಣದಿಂದ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ bbmp ಗೆ ಕಟ್ಟಿಕೊಳ್ಳುವಂತ ಒಂದು ಕೆಲಸಕ್ಕೆ ಮುಂದಾಗಿರುವಂತದ್ದು Dasharath.
Yes, thank you Karthik ನಿಮ್ಮೆಲ್ಲ ಮಾಹಿತಿಗೆ.